ಸುಮಾರು 487 ಎಕರೆ ಭೂಸ್ವಾಧೀನಕ್ಕೆ ಹುನ್ನಾರ ಆರೋಪ. ಕೆಐಎಡಿಬಿ ಭೂಸ್ವಾಧೀನ ವಿರುದ್ಧ ರೈತರು, ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸುಮಾರು 487 ಎಕರೆ ಭೂಸ್ವಾಧೀನಕ್ಕೆ ಹುನ್ನಾರ ಮಾಡಲಾಗ್ತಿದೆ ಅನ್ನುವಂಥ ಒಂದು ಗಂಭೀರವಾದಂತಹ ಆರೋಪ Karnataka Industrial Area Development Board ವಿರುದ್ಧ ಈಗ ಮಾಡಲಾಗ್ತಾ ಇದೆ. ಸೋಂಪುರ ಹೋಬಳಿ ಹನುಮಂತಪುರದ ಬಳಿ ಈ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Nelamangala ತಾಲೂಕಿನ ಸೋಂಪುರ, ಹನುಮಂತಪುರ, ಬಿದಲೂರು, ಕೋಡಿಪಾಳ್ಯ ರೈತರು ಹೋರಾಟಕ್ಕಿಳಿದಿದ್ದಾರೆ. ಸೋಂಪುರ ಕೈಗಾರಿಕಾ ಪ್ರದೇಶಕ್ಕೆ ಸಾವಿರಾರು ಎಕರೆ ಕಳೆದುಕೊಂಡಿದ್ದೇವೆ, ಉಳಿದ ಭೂಮಿಯನ್ನೂ ಸರ್ಕಾರ ಸ್ವಾಧೀನ ಮಾಡಿಕೊಂಡ್ರೆ ಬದುಕು ಕಷ್ಟ ಆಗತ್ತೆ, ಯಾವ ಕಾರಣಕ್ಕೂ ಭೂಸ್ವಾಧೀನ ಮಾಡೋದಕ್ಕೆ ಬಿಡಲ್ಲ ಅಂತ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ನಮ್ಮ ಭೂಮಿಯನ್ನ ಭೂಸ್ವಾಧೀನದಿಂದ ಕೈ ಬಿಡಿ ಅಂತ ಕೂಡ ಅವರು ಆಗ್ರಹಿಸ್ತಾ ಇದ್ದಾರೆ. Karnataka Industrial Area Development Board ನಮಗೆ ಈ ರೀತಿಯಾಗಿ ಭೂಸ್ವಾಧೀನವನ್ನ ಮಾಡ್ಕೊಬಿಟ್ರೆ ಅನ್ಯಾಯ ಮಾಡ್ತಾರೆ ಅಂತ ಅವರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ರಾಜ್ಯ ರೈತ ಸಂಘ ಒಕ್ಕೂಟಕ್ಕೆ ಕಾನೂನಂತೆ ಕಾನೂನು, ಕಾನೂನಂತೆ ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಸಿಎಂ ಅಂತೆ ಸಿಎಂ, ಸಿಎಂ ಅಂತೆ ಕೋರ್ಟ್ ಅಂತೆ ಕೋರ್ಟು, ಕೋರ್ಟ್ ಅಂತೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್ ಬಾಬು. ಸುರೇಶ್ ಬಾಬು, ರೈತರು ಗಂಭೀರವಾದಂಥ ಆರೋಪವನ್ನ ಮಾಡ್ತಾ ಇದ್ದಾರೆ. ಇರೋ ಭೂಮಿನಾದ್ರೂ ನಾವು ಉಳಿಸ್ಕೋಬೇಕು ಅಂತ ಹೋರಾಟಕ್ಕೂ ಇಳಿದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ಅಧಿಕಾರಿಗಳು ಅಥವಾ ಸಚಿವರುಗಳು ಇವರನ್ನ ಮಾತನಾಡಿಸಿರೋದು, ಸಂಧಾನ ಮಾಡುವಂತ ಕೆಲಸ ಏನಾದರೂ ಆಗಿದೆಯಾ?
ನೀತಿ ಮುಖ್ಯವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ Nelamangala ತಾಲೂಕಿನ ಸೋಂಪುರ ಅಂದ್ರೆ ದಾಬಸ್ಪೇಟೆ ಅಂತ ಏನ್ ನಾವು ಕರಿತೀವಿ, ಆ ಸೋಂಪುರವನ್ನ ದಾಬಸ್ಪೇಟೆ ಅಂತಾನೂ ಕರೀತಾರೆ. ಆ ಸೋಂಪುರ ಇಂಡಸ್ಟ್ರಿಯಲ್ ಏರಿಯಾಗಾಗಿ ಈಗಾಗಲೇ ತ್ಯಾಮಗೊಂಡ್ಲು ಹೋಬಳಿ ಮತ್ತು Nelamangala ಹಾಗೆ ಆ ಕಡೆ ಸುತ್ತಮುತ್ತ ಇರತಕ್ಕಂಥ ಪ್ರದೇಶಗಳಲ್ಲಿ ಸಾವಿರಾರು ಎಕರೆ ಪ್ರದೇಶವನ್ನ ಕೆಐಡಿಬಿ ಈಗಾಗಲೇ ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿಗಾಗಿ ಸ್ವಾಧೀನ ಪಡಿಸ್ಕೊಂಡಿದೆ. ಅಳಿದುಳಿದ ಜಮೀನಲ್ಲಿ ತೋಟದ ಕೆಲಸ, ವಾಣಿಜ್ಯ ಬೆಳೆ, ಕೃಷಿ ಬೆಳೆ ಎಲ್ಲವನ್ನ ಬೆಳ್ಕೊಂಡು ರೈತರ ಜೀವನ ಸಾಗಿಸ್ತಾ ಇದ್ರು. ಈಗ ಸುಮಾರು 400 ಚಿಲ್ಲರೆ ಎಕರೆ ಪ್ರದೇಶವನ್ನ ಸುಮಾರು 4-5 ಹಳ್ಳಿಗಳು, ತ್ಯಾಮಗೊಂಡ್ಲು ಹೋಬಳಿಯ ಹನುಮಂತಪುರ, ಬಿದ್ಲೂರು, ಕೋಡಿಪಾಳ್ಯ ಆ ಸುತ್ತಮುತ್ತ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಸ್ವಾಧೀನ ಮಾಡಿಸ್ಕೊಳ್ಳಿಕ್ಕೆ ಪಡಿಸ್ಕೊಳ್ಳಿಕ್ಕೆ ಈಗ ಗುರುತಿಸಿರ್ತಕ್ಕಂಥದ್ದು. ಮತ್ತು ಆ ಗುರುತಿಸಿರ್ತಕ್ಕಂತಹ ಹಿನ್ನೆಲೆಯಲ್ಲಿ ವಿಲೇಜ್ ಅಕೌಂಟೆಂಟ್, ಗ್ರಾಮ ಲೆಕ್ಕಾಧಿಕಾರಿ ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್, ಆಮೇಲೆ AC ಇವರ ಸಮ್ಮುಖದಲ್ಲಿ ಆ ಏನ್ ಪ್ರದೇಶಗಳಿಗೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ನಾವು ಅನೇಕ ಎಕರೆ ಜಮೀನುಗಳನ್ನ ನಮ್ಮ ಕುಟುಂಬಕ್ಕೆ, ಜೀವನಕ್ಕೆ ಆಧಾರವಾಗಿದ್ದಂತ ಜಮೀನನ್ನು ಕಳ್ಕೊಂಡಿದೀವಿ. ಇರ್ತಕ್ಕಂಥ ಅಳದುಳಿದ ಜಮೀನನ್ನು, ಕೃಷಿ ಜಮೀನನ್ನು, ತೋಟಗಾರಿಕೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಜಮೀನನ್ನು ನೀವು ಸ್ವಾಧೀನ ಪಡಿಸ್ಕೊಂಡ್ಬಿಟ್ರೆ ನಮ್ಮ ಜೀವನ ಹೇಗೆ, ಎಲ್ಲವನ್ನ ನೀವು ಸ್ವಾಧೀನ ಪಡಿಸ್ಕೊಂಡ್ರೆ ನಮ್ಮ ಬದುಕು ಹೇಗೆ, ನಮ್ಮ ಮುಂದಿನ ಮಕ್ಕಳ ಭವಿಷ್ಯ ಹೇಗೆ ಅಂತಕ್ಕಂಥ ಆಕ್ರೋಶವನ್ನ ಯಾವ ಕಾರಣಕ್ಕೂ ಈಗ ಏನು ಕೆಡಿಬಿ ಗುರುತಿರ್ತಕ್ಕಂಥ ಜಮೀನನ್ನ ನಾವು ಭೂ ಸ್ವಾಧೀನ ಪ್ರಕ್ರಿಯೆಗೆ ಒಳಪಡಿಸಲ್ಲ, ಇದನ್ನ ಭೂ ಸ್ವಾಧೀನದಿಂದ ಕೈ ಬಿಡಿ ಅಂತೇಳಿ ಆಗ್ರಹ ಮಾಡಿ ಏನು ಹನುಮಂತಪುರ ಗೇಟ್ ಬಳಿ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದ್ಕೊಂಡಿರ್ತಕ್ಕಂಥ ಪ್ರದೇಶದಲ್ಲಿ ಪ್ರತಿಭಟನೆ ಮಾಡಿ ಧರಣಿ ಮಾಡಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ಸಂದರ್ಭ ವಿಶೇಷ ಭೂ ಸ್ವಾಧೀನಾಧಿಕಾರಿ ಏನೋ ಅಂದಿಗುಂದ, ಬಾಳಪ್ಪ ಅಂದಿಗುಂದ ಅವ್ರ ತಂಡ ಭೇಟಿ ಕೊಟ್ಟಾಗ ಅವ್ರ ಕಾರ್ ಅಲ್ಲಿಗೆ ಬಂದಾಗ ಕಾರ್ ಒಳಗಡೆನೆ ಕುತ್ಕೊಂಡು ಅವ್ರು ಮಾತಾಡ್ತಾರೆ. ರೈತರು ಅವರನ್ನ ಕೆಳಗಡೆ ಸಹ ಇಳಿಲಿಕ್ಕೆ ಬಿಡಲ್ಲ. ಅಂದ್ರೆ ಅಷ್ಟು ಆಕ್ರೋಶ. ಈಗ ನಾವಾಗ್ಲೂ ಪದೇ ಪದೇ ಸುಮಾರು 10-15 ವರ್ಷಗಳಿಂದ ನಾವು ಸೋಂಪುರ ಇಂಡಸ್ಟ್ರಿಯಲ್ ಪ್ರದೇಶಕ್ಕೆ ಸಾವಿರಾರು ಎಕರೆ ಕಳ್ಕೊಂಡಿದೀವಿ. ಇರ್ತಕ್ಕಂಥ ಜಮೀನನ್ನು ನೀವು ಕಿತ್ಕೊಂಡ್ಬಿಟ್ರೆ ನಮ್ ಬದುಕು ಹೇಗೆ ಅಂತಕ್ಕಂಥ ನಿಟ್ಟಿನಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧ ನಾವು ಗುರುತಿಸಿದೀವಿ, ನೋಟಿಫಿಕೇಶನ್ ಮಾಡಿದೀವಿ, ಸರ್ಕಾರ ಗಮನಕ್ಕೆ ತರ್ತೀವಿ. ಆದಷ್ಟು ಏನೋ ಸಾಧಕ ಬಾಧಕಗಳ ಬಗ್ಗೆ ಸರ್ಕಾರದ ಗಮನಕ್ಕೆ ತರ್ತೀವಿ. ಒಂದ್ಸಲ ನೋಟಿಫಿಕೇಶನ್ ಆಗಿ ಗುರುತಿಸ್ಬಿಟ್ರೆ ಅದನ್ನ ಕೈ ಬಿಡ್ಬೇಕು ಅಂದ್ರೆ ಸರ್ಕಾರನೇ ತೀರ್ಮಾನ ತೆಗೆದುಕೊಳ್ಬೇಕು. ಆ ನಿಟ್ಟಿನಲ್ಲಿ ನಾವು ರೈತರ ಅಹವಾಲನ್ನ ಮೇಲಧಿಕಾರಿಗಳಿಗೆ ಮತ್ತು ಸರ್ಕಾರದ ಗಮನಕ್ಕೆ ತರ್ತೀವಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ಈ ಭರವಸೆ ಎಷ್ಟು ಮಟ್ಟಿಗೆ ಈಡೇರುತ್ತೆ ಅಂತಕ್ಕಂಥ ಆತಂಕದಲ್ಲೇ ರೈತರು ಕಾಲ ದೂಡುವಂತಾಗಿದೆ ನೀತಿ.
Okay, thank you Suresh Babu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಈಗ ಸರ್ವೆ ಮಾಡಿರಲ್ಲ, ರೈತರಿಗೆ ಹೆಂಗ್ ಮಾಡಿರಿ, ರೈತರಿಗೆ ಮಾಹಿತಿ ಕೊಟ್ಟಿಲ್ಲ.
ಬೆಂಗಳೂರು ತಗೊಳ್ಳಿ. ಇನ್ನ ಸರ್ವೆ JMC ಮಾಡಿಲ್ಲ ರೀ, ಸರ್ವೆ ಮಾಡಿಲ್ಲ. JMC ಮಾಡ್ಬೇಕಲ್ಲ.
ಟಿವಿಲೆಲ್ಲ ಹೇಳ್ಬಿಟ್ರಲ್ಲ.
ಸುತ್ತ ಹೋಗಿ ಗೊತ್ತಾಯ್ತಾ? ಎಲ್ಲ ಮಧುಗಿರಿ ಎಲ್ಲ ಆ ಕಡೆಗೆ ಹೋಗಿ ದೂರ.
ಗಾಬರಿ ಮಾತಾಡ್ಬೇಡಿ, ಒಬ್ಬೊಬ್ರೆ ಮಾತಾಡ್ರಿ.
ಇಲ್ಲೆಲ್ಲ ಒಬ್ಬೊಬ್ರು ಅಣ್ತಂದಿರೋ ಅರ್ಧ ಅರ್ಧ.